ಮಹಾರಾಷ್ಟ್ರದ ರೈತ ಚಳವಳಿ ಹಾಗೂ ಸಕ್ಕರೆ ಕಾರ್ಖಾನೆಗಳ ಪ್ರಾಬಲ್ಯವಿರುವ ಪ್ರದೇಶಗಳಲ್ಲಿ ಸಾಕಷ್ಟು ಪ್ರಭಾವ ಹೊಂದಿರುವ ಶರದ್ ಪವಾರ್ ವಿಧಾನಸಭಾ ಚುನಾವಣೆಯಲ್ಲಿ ನೆಲೆ ಕಳೆದುಕೊಳ್ಳುತ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಜಿತ್ ಪವಾರ್ ಮೋಸ ಮಾಡಿದ್ದಾರೆ ಅನ್ನೋ ವ್ಯಾಖ್ಯಾನದ ಮೂಲಕ ಎನ್ಡಿಎಗೆ ಹೊಡೆತ ಕೊಡಲು ಶರದ್ ಪವಾರ್ ನೇತೃತ್ವದ ಎನ್ಸಿಪಿ ಯಶಸ್ವಿಯಾಗಿತ್ತು. ಅದೇ ಫಲಿತಾಂಶವನ್ನ ಶರದ್ ಪವಾರ್, ಸುಪ್ರಿಯಾ ಸುಳೆ ಈಗ ವಿಧಾನಸಭಾ ಚುನಾವಣೆಯಲ್ಲೂ ನಿರೀಕ್ಷಿಸಿದ್ರು. ಆದರೆ ಆ ನಿರೀಕ್ಷೆ ವಿಫಲವಾಗಿದೆ. ಅದಕ್ಕೆ ಕಾರಣಗಳು ಸಾಕಷ್ಟಿವೆ. ಅಜಿತ್ ಪವಾರ್ ಬಣ ಅಷ್ಟು ಪ್ರಾಬಲ್ಯ ಹೊಂದಿಲ್ಲ ಅಂತ ಮೊದಲಿನಿಂದಲೂ ವಾದವಿತ್ತು. ಆ ವಾದವನ್ನ ಹೋಗಲಾಡಿಸಲು ಬಿಜೆಪಿಯು ತನ್ನ ಅಭ್ಯರ್ಥಿಗಳನ್ನ ಅಜಿತ್ ಪವಾರ್ ಪಕ್ಷದ ಚಿಹ್ನೆಯ ಮೂಲಕ ನಿಲ್ಲಿಸಿತ್ತು. ಇದರಿಂದ ಬಿಜೆಪಿ ಪರವಾದ ಮತಗಳು ವಿಭಜನೆಯಾಗಲಿಲ್ಲ. ಹಾಗೆ ಅಜಿತ್ ಪವಾರ್ ಬಣದ ಮತಗಳು ಕೂಡ ಶರದ್ ವಿರುದ್ಧವಾಗಿಯೇ ಹೋದವು. ಶರದ್ ಪವಾರ್ ಬಣಕ್ಕೆ ಆಗಿದ್ದ ಮತ್ತೊಂದು ಸಮಸ್ಯೆ ಏನಂದ್ರೆ, ಅಜಿತ್ ಪವಾರ್ ಜೊತೆಗೆ ಹೋಗಿದ್ದವರು ಉಳಿದ ಬಹುತೇಕ ನಾಯಕರು ಅಜಿತ್ ಪಕ್ಷದ ದೊಡ್ಡ ದೊಡ್ಡ ನಾಯಕರು. ಶರದ್ ಪಕ್ಷದ ಉಳಿದ ನಾಯಕರು ಅಜಿತ್ ಪವಾರ್ ಜೊತೆಗಿದ್ದರು. ಇದರಿಂದಲೂ ಅವರೆಲ್ಲ ನಾಯಕರು ಪ್ರಾದೇಶಿಕವಾಗಿ ಸಾಕಷ್ಟು ಪ್ರಾಬಲ್ಯ ಹೊಂದಿದ್ರು. ಇದರಿಂದ ಶರದ್ ಪವಾರ್ಗೆ ಶರದ್ ಪವಾರ್ ಹೆಸರು ಬಿಟ್ಟು ಶರದ್ ಪವಾರ್ ಬಣಕ್ಕೆ ಸ್ಥಳೀಯ ನಾಯಕರ ಕೊರತೆ ಬಹಳ ದೊಡ್ಡ ಮಟ್ಟದಲ್ಲಿತ್ತು. ಅದೇ ಫಲಿತಾಂಶದಲ್ಲಿ ಈಗ ಗೋಚರಿಸುತ್ತಿದೆ. ಇನ್ನೊಂದು ಕಡೆ ಶರದ್ ಪವಾರ್ ಬಣಕ್ಕೆ ಸಾಕಷ್ಟು ಕಡೆ ಉತ್ತಮ ಅಭ್ಯರ್ಥಿಗಳ ಕೊರತೆಯಿತ್ತು. ಅದು ಕೂಡ ಚುನಾವಣೆಯಲ್ಲಿ ಹೊಡೆತ ಕೊಟ್ಟಿದೆ. ಹೀಗೆ ಚುನಾವಣೆಯಲ್ಲೂ ಸೋತಿರುವುದರಿಂದ ಶರದ್ ಪವಾರ್ ಬಣಕ್ಕೆ ಅಸ್ತಿತ್ವದ ಕೊರತೆ ಎದುರಾಗಿದೆ.